Welcome to Sankalp Learning Solutions. Good afternoon, my dear students. ನಲವತ್ತೊಂಬತ್ತನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಲಾರಿಯಲ್ಲಿ ಸಿಲಿಂಡರ್ನ ಎರಡು ತುದಿಗಳಲ್ಲಿ ಅರ್ಧಗೋಳವನ್ನು ಜೋಡಿಸಿರುವಂತೆ ಪೂರ್ಣವಾಗಿ ತುಂಬಿರುವ ಪೆಟ್ರೋಲ್ ಟ್ಯಾಂಕ್ ಇದೆ. ಟ್ಯಾಂಕಿನಲ್ಲಿರುವ ಪೆಟ್ರೋಲ್ ಅನ್ನು ಪ್ರತಿ ನಿಮಿಷಕ್ಕೆ ಎರಡ್ ಏಳ್ನೂರ ನಲವತ್ತೆರಡು ಬಿಂದು ಐದು ಲೀಟರ್ ನಂತೆ ಒಂದು ಗಂಟೆಯಲ್ಲಿ ಖಾಲಿ ಮಾಡಲಾಯಿತು. ಟ್ಯಾಂಕ್ನ ವ್ಯಾಸವು ಮೂರು ಮೀಟರ್ ಇದ್ದರೆ ಟ್ಯಾಂಕಿನ ಉದ್ದವನ್ನ ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಈ ಒಂದು ಪೆಟ್ರೋಲ್ ಟ್ಯಾಂಕ್ ಇದೆ ಅಂತೆ. ಸೊ ಇಲ್ಲಿ ಏನ್ ಮಾಡಿದ್ದಾರೆ, ಪೆಟ್ರೋಲ್ ಅನ್ನ ತುಂಬಿದ್ದಾರೆ. ಸೊ ಅದು ಎಷ್ಟು ಅಂತ ಗೊತ್ತಿಲ್ಲ ನಮ್ಗೆ. ಬಟ್ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಈ ಪೆಟ್ರೋಲ್ ಅನ್ನ ಪ್ರತಿ ನಿಮಿಷಕ್ಕೆ ಏಳ್ನೂರ ನಲವತ್ತೆರಡು ಬಿಂದು ಐದು ಲೀಟರ್ ಖಾಲಿ ಆಗತ್ತಂತೆ. ಸೊ ಪ್ರತಿ ಒಂದು ನಿಮಿಷಕ್ಕೆ. ಹಾಗಾದ್ರೆ ಈ ಒಂದು ಪೂರ್ಣವಾಗಿ ಈ ಪೆಟ್ರೋಲ್ ಟ್ಯಾಂಕ್ ಖಾಲಿಯಾಗಲು ಒಂದು ಗಂಟೆಯನ್ನ ತಗೊಂಡ್ರೆ, ಸೊ ಈ ಒಂದು ಟ್ಯಾಂಕಿನ ಉದ್ದವನ್ನ ಕಂಡುಹಿಡಿಬೇಕು. ಇಲ್ಲಿ ಈ ಒಂದು ಟ್ಯಾಂಕಿನ ವ್ಯಾಸವನ್ನ ಕೊಟ್ಟಿದ್ದಾರೆ. ಸೊ ನಾವೇನ್ ಮಾಡ್ಬೇಕಿಲ್ಲಿ, ಟ್ಯಾಂಕಿನ ಉದ್ದವನ್ನ ಕಂಡುಹಿಡಿಬೇಕು. ಮೊದಲನೇದಾಗಿ ಏನ್ ಮಾಡೋಣ, ಇಲ್ಲಿ ಈ ಒಂದು ಟ್ಯಾಂಕಿನಲ್ಲಿ ಒಟ್ಟು ಪ್ರಮಾಣ, ಸೊ ಟ್ಯಾಂಕಿನ ಒಟ್ಟು ಪ್ರಮಾಣವನ್ನ ಫಸ್ಟ್ ಲೆಕ್ಕಾಚಾರ ಮಾಡೋಣ. ಹೇಗೆ? ಸೊ ಇಲ್ಲಿ ಏನ್ ಮಾಡೋದು ನಾವು, ಪೆಟ್ರೋಲ್ ಖಾಲಿಯಾಗುವ ದರ ಮತ್ತು ಇದರ ಸಮಯವನ್ನ ಗುಣಿಸಿದಾಗ ನಮ್ಗೆ ಏನ್ ಸಿಗತ್ತೆ, ಈ ಒಂದು ಟ್ಯಾಂಕಿನ ಒಟ್ಟು ಪ್ರಮಾಣ ಸಿಗತ್ತೆ ನಮ್ಗೆ. ಸೊ ಇದರಲ್ಲಿ ಎಷ್ಟು ಪೆಟ್ರೋಲ್ ಅನ್ನ ತುಂಬಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಸೊ ಈಗ ಏನಾಗತ್ತೆ ನೋಡಿ, ಸೊ ಇಲ್ಲಿ ಟ್ಯಾಂಕಿನ ಒಟ್ಟು ಪ್ರಮಾಣ ಏನಾಗತ್ತೆ, ಟ್ಯಾಂಕ್ನ ಒಟ್ಟು ಪ್ರಮಾಣ ಒಟ್ಟು ಪ್ರಮಾಣ is equal to ಏನಾಗತ್ತೆ, ಖಾಲಿಯಾಗಿರುವ ದರ ಗುಣಿಸು ಸಮಯ. ಸೊ ಖಾಲಿಯಾಗಿರುವ ದರ ಗುಣಿಸು ಸಮಯ ಗುಣಿಸು ಸಮಯ ಮಾಡಿದ್ರೆ ನಮ್ಗೆ ಏನ್ ಸಿಗತ್ತೆ, ಈ ಒಂದು ಟ್ಯಾಂಕಿನ ಒಟ್ಟು ಪ್ರಮಾಣ ಸಿಗತ್ತೆ. ಹಾಗಾದ್ರೆ ಇಲ್ಲಿ ಖಾಲಿಯಾಗಿರುವ ದರ ಎಷ್ಟಿದೆ, ಏಳ್ನೂರ ನಲವತ್ತ ಎರಡು ಬಿಂದು ಐದು ಲೀಟರ್. ಸೊ ಇದು ಪ್ರತಿ ನಿಮಿಷಕ್ಕೆ. ಹಾಗಾದ್ರೆ ಒಂದು ಗಂಟೆ ಅಂದ್ರೆ ಎಷ್ಟಾಯ್ತು, ಅರವತ್ತು ನಿಮಿಷ ಅಲ್ವಾ? ಗುಣಿಸು ಏನಾಗತ್ತೆ, ಅರವತ್ತು ಗಂಟೆ ಆಗತ್ತೆ. ಸೊ ಇದನ್ನ ಗುಣಿಸಿ, ಸೊ ಗುಣಿಸಿದಾಗ ಏನ್ ಬರುತ್ತೆ, ನಲವತ್ನಾಲ್ಕು ಸಾವಿರದ ಐದ್ನೂರ ಐವತ್ತು ಲೀಟರ್ ಬರುತ್ತೆ. ಸೊ ಇದೇನಾಯ್ತು, ಟ್ಯಾಂಕ್ನ ಒಟ್ಟು ಪ್ರಮಾಣ ಆಯ್ತು. ನಮ್ಗಿಲ್ಲಿ ವ್ಯಾಸವನ್ನ ಮೀಟರ್ ನಲ್ಲಿ ಕೊಟ್ಟಿದ್ದಾರೆ, ಉದ್ದವನ್ನು ಕೂಡ ನಾವು ಮೀಟರ್ ನಲ್ಲೇ ಹೇಳ್ಬೇಕಾಗಿರತ್ತೆ. ಸೊ ಇಲ್ಲಿ ನಮ್ಗೆ ಏನಿದೆ, ಟ್ಯಾಂಕ್ ನ ಒಟ್ಟು ಪ್ರಮಾಣದ ಈ ಒಂದು ಪೆಟ್ರೋಲಿನ ಒಟ್ಟು ಪ್ರಮಾಣ ಎಷ್ಟು ಬಂದಿದೆ ನಮಗೂ ಲೀಟರ್ ಅಲ್ಲಿ ಬಂದಿದೆ. ಸೊ ಇದನ್ನ ನಾವೇನ್ ಮಾಡೋಣ, ಘನ ಮೀಟರ್ಗೆ ಪರಿವರ್ತಿಸೋಣ. ಸೊ ಏನಾಗತ್ತೆ, ಘನ ಮೀಟರ್ಗೆ ಪರಿವರ್ತಿಸಿದಾಗ ಸೊ ನಿಮ್ಗೆ ಏನ್ ಗೊತ್ತಿದೆ, ಇಲ್ಲಿ ಒಂದು ಘನ ಮೀಟರ್ ಕ್ಯೂಬ್ ಅಂದ್ರೆ ಎಷ್ಟಾಗತ್ತೆ, one thousand. So thousand litre ಆಗತ್ತೆ ಅಲ್ವಾ. ಸೊ ಒಂದು ಘನ ಮೀಟರ್ ಒಂದು ಘನ ಮೀಟರ್ ಏನಾಗತ್ತೆ, ಸೊ ಒನ್ ಮೀಟರ್ ಕ್ಯೂಬ್ ಅಂತ ಹೇಳ್ತೇವೆ. ಸೊ ಇದೇನಾಗತ್ತೆ, ತೌಸಂಡ್ ಲೀಟರ್ಗೆ ಸಮನಾಗತ್ತೆ, ತೌಸಂಡ್ ಲೀಟರ್ಗೆ ಸಮನಾಗತ್ತೆ. ಸೊ ಹಾಗಾದ್ರೆ ಇಲ್ಲಿ ಇಲ್ಲಿ ಟ್ಯಾಂಕಿನ ಪ್ರಮಾಣ ಎಷ್ಟಿದೆ ಅಂತ ಆಯ್ತು, ನಲವತ್ನಾಲ್ಕು ಸಾವಿರದ ಐದ್ನೂರ ಐವತ್ತು. ಸೊ ನಮ್ಗೆ ಇದನ್ನ ಈ ಒಂದು ಲೀಟರ್ನ ನಾವೇನ್ ಮಾಡ್ತಾ ಇದೀವಿ, ಮೀಟರ್ ಕ್ಯೂಬ್ಗೆ ಪರಿವರ್ತ ಪರಿವರ್ತಿಸ್ತಾ ಇದ್ದೇವೆ. ಹಾಗಾದ್ರೆ ಇದೇನಾಗತ್ತೆ, ಬಾಗಿಲೆ ಒಂದು ಸಾವಿರ ಆಗತ್ತೆ. ಸೊ ಇದೇನಾಯ್ತು, ಇದನ್ನ ಡಿವೈಡ್ ಮಾಡಿದಾಗ ನಲವತ್ನಾಲ್ಕು ಬಿಂದು ಐವತ್ತೈದು ಮೀಟರ್ ಕ್ಯೂಬ್ ಬಂತು. ಸೊ ಇದೇನಾಯ್ತು, ನಲವತ್ನಾಲ್ಕು ಬಿಂದು ಐವತ್ತೈದು ಮೀಟರ್ ಕ್ಯೂಬ್ ಏನಾಯ್ತು, ಈ ಒಂದು ಟ್ಯಾಂಕಿನ ಪ್ರಮಾಣ ಆಯ್ತು. ಸೊ ಇಲ್ಲಿ ನಾವೇನ್ ಮಾಡೋಣ ಈಗ, ಈ ಒಂದು ಟ್ಯಾಂಕ್, ಸೊ ಟ್ಯಾಂಕ್ ಅನ್ನ ಅಬ್ಸರ್ವ್ ಮಾಡಿ. ಸೊ ಇಲ್ಲಿ ಏನ್ ಯಾವ ಯಾವ ಆಕೃತಿಗಳು ಒಳಗೊಂಡಿದೆ ನೋಡಿ. ಇಲ್ಲಿ ನೋಡಿ, ಇದು ಅರ್ಧಗೋಳ, ಎರಡು ಅರ್ಧಗೋಳಗಳು ಮತ್ತು ಒಂದು ಸಿಲಿಂಡರ್ ಆಕಾರ. ಸೊ ಇವುಗಳನ್ನ ಒಟ್ಟುಗೂಡಿ ಏನಾಗಿದೆ, ಒಂದು ಟ್ಯಾಂಕ್ ಫಾರ್ಮ್ ಆಗಿದೆ ಅಲ್ವಾ. ಹಾಗಾದ್ರೆ ನಾವಿಲ್ಲಿ ಏನ್ ಹೇಳ್ಬೋದು, ಎರಡು ಅರ್ಧಗೋಳದ ಘನಫಲ ಮತ್ತು ಸಿಲಿಂಡರಿನ ಘನಫಲವನ್ನ ಕೂಡಿದಾಗ ನಮ್ಗೆ ಏನ್ ಸಿಗತ್ತೆ, ಈ ಒಂದು ಟ್ಯಾಂಕಿನ ಘನಫಲ ಸಿಗತ್ತೆ. ಸೊ ಒಟ್ಟು ಟ್ಯಾಂಕಿನ ಘನಫಲ ಸಿಗತ್ತೆ. ಹಾಗಾದ್ರೆ ನಾವಿಲ್ಲಿ ಏನ್ ಹೇಳ್ಬೋದು, ಒಂದು ಟ್ಯಾಂಕ್ಗಳು ಏನಾಗಿದೆ, ಸಿಲಿಂಡರ್ ಮತ್ತು ಎರಡು ಅರ್ಧಗೋಳವನ್ನ ಒಳಗೊಂಡಿದೆ. ಹಾಗಾದ್ರೆ ಇಲ್ಲಿ ಎರಡು ಅರ್ಧಗೋಳಗಳನ್ನ ಸೇರಿಸಿ ನಾವೇನ್ ಮಾಡ್ಬೋದು, ಒಂದು ಪೂರ್ಣಗೋಳ ಅಂತ ಹೇಳ್ಬೋದು ಅಲ್ವಾ. ಹಾಗಾದ್ರೆ ನಾವಿಲ್ಲಿ ಸಿಲಿಂಡರಿನ ಘನಫಲ ಮತ್ತು ಒಂದು ಗೋಳದ ಘನಫಲ, ಅರ್ಧಗೋಳ ಮತ್ತು ಅರ್ಧಗೋಳಗಳನ್ನ ಸೇರಿಸಿ ಏನ್ ಮಾಡ್ತಾ ಇದೀವಿ, ಒಂದು ಗೋಳ ಅಂತ ಕನ್ಸಿಡರ್ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಇಲ್ಲಿ ನಾವೇನ್ ಹೇಳ್ಬೋದು, ಸಿಲಿಂಡರಿನ ಪರಿಮಾಣ ಮತ್ತು ಗೋಳದ ಪರಿಣಾಮ ಪರಿಮಾಣಗಳನ್ನ ಕೂಡಿದಾಗ ನಮ್ಗೆ ಏನ್ ಸಿಗತ್ತೆ, ಟ್ಯಾಂಕಿನ ಒಟ್ಟು ಪರಿಮಾಣ ಸಿಗತ್ತೆ. ಹಾಗಾದ್ರೆ ಇಲ್ಲಿ ಏನ್ ಬರಿಬೋದು ನಾವು, ಟ್ಯಾಂಕ್ನ ಒಟ್ಟು ಪರಿಮಾಣ, ಟ್ಯಾಂಕ್ನ ಒಟ್ಟು ಪರಿಮಾಣ ಬರೋಬ್ಬರಿ ಏನಾಗತ್ತೆ, ಸಿಲಿಂಡರಿನ ಪರಿಮಾಣ, ಸಿಲಿಂಡರ್ನ ಪರಿಮಾಣ ಪ್ಲಸ್ ಏನಾಗತ್ತೆ? ಗೋಳದ ಪರಿಮಾಣ ಆಗತ್ತೆ. ಗೋಳದ ಪರಿಮಾಣ. ಸೊ ಇಲ್ಲಿ ಸಿಲಿಂಡರ್ನ ಘನಫಲ. ಸೊ ಸಿಲಿಂಡರ್ನ ಘನಫಲದ ಸೂತ್ರ ಏನ್ ಹೇಳತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಅಲ್ವಾ? ಸೊ ಇದೇನಾಗತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಆಗತ್ತೆ. ಅದೇ ಗೋಳದ ಪರಿಮಾಣ, ಗೋಳದ ಗೋಳದ ಘನಫಲ ಏನ್ ಹೇಳತ್ತೆ? Four by three pi r cube ಅಲ್ವಾ? So four by three pi r cube ಆಗತ್ತೆ. ಬರಬ್ಬರಿ ನಮ್ಗೆ ಇಲ್ಲಿ ಏನ್ ಸಿಕ್ಕಿದೆ? ಟ್ಯಾಂಕಿನ ಒಟ್ಟು ಪರಿಮಾಣವನ್ನ ನಾವು ಕಂಡು ಹಿಡ್ಕೊಂಡಿದ್ದೇವೆ. ಹೇಗೆ? ಸೊ ಇಲ್ಲಿ ಸಮಯ ಮತ್ತು ಈ ಒಂದು ಸಿಲಿಂಡರ್ನ ಖಾಲಿ ಮಾಡಿದ ದರ, ಸೊ ಇವುಗಳನ್ನ ಗುಣಿಸಿದಾಗ ನಮ್ಗೆ ಏನ್ ಸಿಕ್ತು? ಟ್ಯಾಂಕ್ ನ ಒಟ್ಟು ಪ್ರಮಾಣ ಸಿಕ್ಕಿದೆ. ಸೊ ಇದು ಎಷ್ಟಿದೆ? ನಲವತ್ನಾಲ್ಕು ನಲವತ್ನಾಲ್ಕು ಬಿಂದು ಐವತ್ತ ಐದು. ಸೊ ಇದೇನಾಗತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಅಧಿಕ್ ಪೈ ಆರ್ ಸ್ಕ್ವೇರ್ ಎಚ್ ಅಧಿಕ್ ನಾಲ್ಕು ಬಾಗಿಲೆ ಆರು ಪೈ ಆರ್ ಕ್ಯೂಬ್ ಆಗಿದೆ. ಸೊ ಇಲ್ಲಿ ನೋಡಿ, ಎರಡೂ ಕಡೆ ಏನಿದೆ? Pi r square pi r square common ಆಗಿ ಕಾಣ್ತಾ ಇದೆ. ಸೊ ಇದನ್ನ ಏನ್ ಮಾಡೋಣ? ಹೊರಗೆ ಇಟ್ಕೊಂಡ್ರೆ ಏನಾಗತ್ತೆ? Pi r square into h plus four by three r ಆಗತ್ತೆ. ಸೊ ಇದೇನಾಯ್ತು? ನಲವತ್ನಾಲ್ಕು ಬಿಂದು ಐವತ್ತೈದು. ಸೊ ಇದು ಏನಾಯ್ತು? ಟ್ಯಾಂಕಿನ ಒಟ್ಟು ಪರಿಮಾಣ ಆಯ್ತು. ಸೊ ಇಲ್ಲಿ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ನೋಡಿ, ಇಲ್ಲಿ ಫೋರ್ಟಿ ಫೋರ್ ಬಿಂದು ಐವತ್ತೈದು, ನಲವತ್ನಾಲ್ಕು ಬಿಂದು ಐವತ್ತ ಐದು ಬರೋಬ್ಬರಿ ಏನಾಗ್ತಾ ಇದೆ ಇಲ್ಲಿ? ಪೈ. ಸೊ ಇಲ್ಲಿ ಆರ್ ಸ್ಕ್ವೇರ್ ಅಲ್ವಾ? ಸೊ ಇಲ್ಲಿ ಆರ್ ಏನಿದೆ ಪ್ರಶ್ನೆಯಲ್ಲಿ? ಇದರ ವ್ಯಾಸವನ್ನ ಕೊಟ್ಟಿದ್ದಾರೆ. ಎಷ್ಟು? ಟ್ಯಾಂಕಿನ ವ್ಯಾಸ ಮೂರು ಇದ್ರೆ ಸೊ ಇದರ ತ್ರಿಜ್ಯ ಏನಾಗತ್ತೆ? ಮೂರು ಬಾಗಿಲೆ ಎರಡು ಅಂತ ತಗೊಳ್ಬೋದು. ಹಾಗಾದ್ರೆ ಇಲ್ಲಿ ಇದರ ತ್ರಿಜ್ಯ ಏನಾಗ್ತಾ ಇದೆ? ತ್ರಿಜ್ಯ ಮೂರು ಬಾಗಿಲೆ ಎರಡು. ಹಾಗಾದ್ರೆ ಇಲ್ಲಿ ಆರ್ ಸ್ಕ್ವೇರ್ ಅಂತ ಇದೆ. ಸೊ ಇದನ್ನ ಏನಂತ ಬರಿಬೋದು? ಮೂರು ಬಾಗಿಲೆ ಎರಡು ಗುಣಿಸು ಮೂರು ಬಾಗಿಲೆ ಎರಡು. ಸೊ ಬ್ರಾಕೆಟ್ ಅಲ್ಲಿ ಏನ್ ಬರುತ್ತೆ? ಎಚ್ ಅಲ್ವಾ? ಸೊ ಎಚ್ ಈ ಒಂದು ಟ್ಯಾಂಕಿನ ಉದ್ದ. ಸೊ ಈ ಸಿಲಿಂಡರಿನ ಉದ್ದ ಅಷ್ಟೇ ಹೇಳ್ತಾ ಇದ್ದಾರೆ ಇಲ್ಲಿ. ಎಚ್ ಅನ್ನೋದು ಕೇವಲ ಸಿಲಿಂಡರಿನ ಉದ್ದ. ಪ್ಲಸ್ ಏನಾಗತ್ತೆ? ನಾಲ್ಕು ಬಾಗಿಲೆ ಮೂರು ಗುಣಿಸು ಆರ್ ಅಂದ್ರೆ ಏನಾಯ್ತು? ಈ ಒಂದು ಅರ್ಧಗೋಳದ ತ್ರಿಜ್ಯ. ಸೊ ಅರ್ಧಗೋಳದ ತ್ರಿಜ್ಯ ಏನಿದೆ? ಮೂರು ಬಾಗಿಲೆ ಎರಡು. ಓಕೆ, ಸೊ ಇದನ್ನ ಸಿಂಪ್ಲಿಫೈ ಮಾಡಿ. ಸೊ ಇದೇನಾಗತ್ತೆ? ಪೈ ಗುಣಿಸು ಮೂರು ಮೂರ್ಲೆ ಒಂಬತ್ತು, ಎರಡು ಗುಣಿಸು ಎರಡು, ಎರಡು ಎರಡ್ಲೆ ನಾಲ್ಕಾಗತ್ತೆ. ಪ್ಲಸ್ ಎಚ್ ಅಧಿಕ್ ನೋಡಿ ಇಲ್ಲಿ ಮೂರು ಮೂರು ಏನಾಗತ್ತೆ? ಕ್ಯಾನ್ಸಲ್ ಆಗತ್ತೆ. ಸೊ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಸೊ ಎಚ್ ಪ್ಲಸ್ ಎರಡು. ಸೊ ಇದೇನಾಯ್ತು? ನಲವತ್ನಾಲ್ಕು ಬಿಂದು ಐವತ್ತ ಐದು. ಸೊ ಇಲ್ಲಿ ನೋಡಿ, ಇಲ್ಲಿ ಎಚ್ ಪ್ಲಸ್ ಎರಡು, ಸೊ ನಲವತ್ನಾಲ್ಕು ಬಿಂದು ಐವತ್ತೈದು. ಸೊ ಇದನ್ನೆಲ್ಲ ಏನ್ ಮಾಡ್ತೀನಿ, ಲೆಫ್ಟ್ ಸೈಡ್ ತಗೊಂಡಾಗ ಏನಾಗತ್ತೆ? ಗುಣಿಸು ನಾಲ್ಕು ಭಾಗಿಲೆ ಪೈ ಗುಣಿಸು ಒಂಬತ್ತು ಬರಬ್ಬರಿ ಏನಾಗತ್ತೆ? ಎಚ್ ಅಧಿಕ್ ಎರಡು ಆಗತ್ತೆ. ಸೊ ಇಲ್ಲಿ ನೋಡಿ, ಇದನ್ನ ಕರೆಕ್ಟ್ ಮಾಡ್ಬೇಕೋತೀನಿ. ಎಚ್ ಪ್ಲಸ್ ಎರಡು ಬರಬ್ಬರಿ ನಲವತ್ನಾಲ್ಕು ಬಿಂದು ಐವತ್ತೈದು ಗುಣಿಸು ಒಂಬತ್ತು ಬಾಗಿಲೆ ಒಂಬತ್ತು ಗುಣಿಸು ಪೈ ಅಂದ್ರೆ ಏನಾಗತ್ತೆ? ಇಪ್ಪತ್ತೆರಡು ಭಾಗಿಲೆ ಏಳು ಅಲ್ವಾ? ಸೊ ಇದನ್ನ ಇದರ ವಿಲೋಮವನ್ನ ಸೊ ರೆಸಿಪ್ರೋಕಲ್ ಏನಾಗತ್ತೆ? ಏಳು ಬಾಗಿಲೆ ಇಪ್ಪತ್ತೆರಡು ಆಗತ್ತೆ. ಸೊ ಏಳು ಬಾಗಿಲೆ ಇಪ್ಪತ್ತ ಎರಡು ಆಗತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ಏನಾಗತ್ತೆ? ಎಚ್ ಪ್ಲಸ್ ಎರಡು ಬರಬ್ಬರಿ ಏನಾಯ್ತು? ಸೊ ಇಲ್ಲಿ ಇದೇನಾಗತ್ತೆ? ನಾಲ್ಕಲ್ವಾ? ಸಾರಿ, ಇದು ನಾಲ್ಕು. ಸೊ ಈಗ ಇದನ್ನ ಸಿಂಪ್ಲಿಫೈ ಮಾಡಿ ಇಲ್ಲಿ ಏನಾಗತ್ತೆ? ಎರಡ್ ಎರಡ್ಲೆ ನಾಲ್ಕು, ಎರಡ್ ಹನ್ನೊಂದ್ಲೆ ಇಪ್ಪತ್ತೆರಡು ಆಗತ್ತೆ. ಸೊ ಇದು ಹನ್ನೊಂದ್ ಒಂದ್ಲೆ ಹನ್ನೊಂದು, ಹನ್ನೊಂದ್ ನಾಲ್ಕ್ಲೆ ನಲವತ್ನಾಲ್ಕು ಬಿಂದು ಹನ್ನೊಂದ್ ಐದ್ಲೆ ಐವತ್ತೈದು ಆಗತ್ತೆ. ಸೊ ಇದೇನಾಗತ್ತೆ? ಏಳೆರಡು ನಾಲ್ಕು ಬಿಂದು ಐದು ಗುಣಿಸು ಎರಡು ಗುಣಿಸು ಏಳು ಭಾಗಿಲೆ ಎಷ್ಟಾಗತ್ತೆ? ಒಂಬತ್ತು. ಸೊ ಇಲ್ಲಿ ಎಚ್ ಅಧಿಕ್ ಎರಡು ಬರಬ್ಬರಿ. ಸೊ ಇದು ನೋಡಿ, ನಾಲ್ಕು ಬಿಂದು ಐದು ಗುಣಿಸು ಏಳು ಎರಡ್ಲೆ ಹದಿನಾಲ್ಕು ಭಾಗಿಲೆ ಎಷ್ಟಾಗತ್ತೆ? ಒಂಬತ್ತು ಆಗತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ಏನ್ ಬರುತ್ತೆ ನೋಡಿ, ಎಚ್ ಅಧಿಕ್ ಎರಡು ಬರಬ್ಬರಿ ಏನಾಗ್ತಾ ಇದೆ? ನಾಲ್ಕು ಬಿಂದು ಐದು ಗುಣಿಸು ಹದ್ನಾಲ್ಕು ಅಲ್ವಾ? ಸೊ ಇದು ಗುಣಿಸಿದಾಗ ಎಷ್ಟು ಬರುತ್ತೆ ನಮ್ಗೆ? ನಾಲ್ಕು ಬಿಂದು ಐದು ಗುಣಿಸು ಹದ್ನಾಲ್ಕು ಮಾಡಿದಾಗ ಅರವತ್ಮೂರು ಭಾಗಿಲೆ ಒಂಬತ್ತು ಬರುತ್ತೆ. ಸೊ ಅರವತ್ಮೂರು ಭಾಗಿಲೆ ಒಂಬತ್ತು. ಸೊ ಹಾಗಾದ್ರೆ ಎಚ್ ಅಧಿಕ್ ಎರಡು ಬರಬ್ಬರಿ ಒಂಬತ್ ಒಂದ್ಲೆ ಒಂಬತ್ತು, ಒಂಬತ್ತೇಳ್ಲೆ ಅರವತ್ತ ಮೂರು, ಸಾರಿ ಒಂಬತ್ತೇಳ್ಲೆ ಅರವತ್ಮೂರು ಬರುತ್ತೆ. ಸೊ ಇಲ್ಲಿ ಎಚ್ ಪ್ಲಸ್ ಎರಡು ಬರಬ್ಬರಿ ಏನ್ ಬಂತು? ಏಳು ಬಂತು. ಸೊ ಎಚ್ ಬರಬ್ಬರಿ ಏನ್ ಬರುತ್ತೆ? ಏಳು ಮೈನಸ್ ಎರಡು. ಸೊ ಎಚ್ ಈ ಒಂದು ಸಿಲಿಂಡರಿನ ಉದ್ದ ಎಷ್ಟು ಬರ್ತಾ ಇದೆ ನಮಗೆ? ಐದು ಮೀಟರ್ ಬಂತು ನಮ್ಗೆ. ನಮ್ಗೆ ಇಲ್ಲಿ ಏನ್ ಹೇಳ್ತಾ ಇದಾರೆ ಅವರು? ಈ ಒಂದು ಟ್ಯಾಂಕಿನ ಉದ್ದವನ್ನ ಹೇಳ್ತಾ ಇದ್ದಾರೆ ಅಲ್ವಾ? ನೋಡಿ ಇಲ್ಲಿ ಟ್ಯಾಂಕಿನ ಉದ್ದವನ್ನ ಹೇಳ್ತಾ ಇದ್ದಾರೆ ಅವರು. ಸೊ ನಮ್ಗೆ ಇಲ್ಲಿ ಏನ್ ಸಿಕ್ಕಿದೆ? ಕೇವಲ ಈ ಒಂದು ಸಿಲಿಂಡರಿನ ಉದ್ದ ಸಿಕ್ಕಿದೆ. ಸೊ ಇಲ್ಲಿ ನಮ್ಗೆ ಟ್ಯಾಂಕಿನ ಉದ್ದ ಅಂದ್ರೆ ಏನಾಯ್ತು? ಸಿಲಿಂಡರಿನ ಉದ್ದದ ಜೊತೆಗೆ ಈ ಒಂದು ಅರ್ಧ ವೃತ್ತ. ಸೊ ಇಲ್ಲಿ ಯಾವಾಗ್ಲೂ ಈ ಒಂದು ತ್ರಿಜ್ಯ ಮತ್ತು ಈ ಒಂದು ಅರ್ಧ ವೃತ್ತದ ಉದ್ದ ಏನಾಗಿರುತ್ತೆ? ಒಂದೇ ಆಗಿರತ್ತೆ. ಹಾಗಾದ್ರೆ ಇಲ್ಲಿ ತ್ರಿಜ್ಯ ಎಷ್ಟಿದೆ? ಮೂರು ಬಾಗಿಲೆ ಎರಡು ಅದಿಕ್ ಮೂರು ಬಾಗಿಲೆ ಎರಡು ಅದಿಕ್ ಏನ್ ಸೇರ್ಸ್ಬೇಕು ಇದಕ್ಕೆ ನಾವು? ಈ ಸಿಲಿಂಡರಿನ ಉದ್ದವನ್ನ ಸೇರ್ಸ್ಬೇಕು. ಸೊ ಇವುಗಳನ್ನ ಒಟ್ಟುಗೂಡಿ ಏನ್ ಹೇಳ್ತೇವೆ ನಾವು? ಟ್ಯಾಂಕಿನ ಉದ್ದ ಆಗತ್ತೆ. ಹಾಗಾದ್ರೆ ಇಲ್ಲಿ ಮೂರು ಬಾಗಿಲೆ ಎರಡು ಅಂದ್ರೆ ಎಷ್ಟಾಯ್ತು? ಒಂದು ಪಾಯಿಂಟ್ ಐದು ಅಧಿಕ್ ಒಂದು ಪಾಯಿಂಟ್ ಐದು ಅಧಿಕ್ ಐದು. ಸೊ ಇದೇನಾಗತ್ತೆ? ಒಂದು ಪಾಯಿಂಟ್ ಐದು ಒಂದು ಪಾಯಿಂಟ್ ಐದು ಎಷ್ಟಾಗತ್ತೆ? ಮೂರು ಅಧಿ ಐದು. ಸೊ ಇದೇನಾಗತ್ತೆ? ಐದು ಮೂರು ಎಂಟು ಮೀಟರ್. ಸೊ ಇದೇನಾಯ್ತು? ಈ ಒಂದು ಟ್ಯಾಂಕಿನ ಉದ್ದ. ಓಕೆ, ಸೊ ಇದನ್ನ ಇನ್ನೊಮ್ಮೆ ಕರೆಕ್ಟ್ ಆಗಿ ಬರೀತೇನೆ ನೋಡಿ. ಹಾಗಾದ್ರೆ ಟ್ಯಾಂಕಿನ ಒಟ್ಟು ಉದ್ದ, ಸೊ ಟ್ಯಾಂಕಿನ ಟ್ಯಾಂಕ್ನ ಒಟ್ಟು ಉದ್ದ, ಸೊ ಟ್ಯಾಂಕಿನ ಒಟ್ಟು ಉದ್ದ ಏನಾಗತ್ತೆ? ಎಚ್ ಎಚ್ ಅದಕ್ಕೆ ಏನಾಗತ್ತೆ? ಎರಡು ಆರ್. ಸೊ ಅರ್ಧಗೋಳದ ತ್ರಿಜ್ಯ ಅಲ್ವಾ? ಸೊ ಈ ಅರ್ಧಗೋಳದ ತ್ರಿಜ್ಯ ಮತ್ತು ಇವುಗಳ ಎತ್ತರಗಳು ಸಮನಾಗಿರುತ್ತೆ. ಹಾಗಾದ್ರೆ ಎಚ್ ಎಷ್ಟು ಬಂದಿದೆ ನಮ್ಗೆ? ಐದು ಮೀಟರ್. ಅಧಿಕ ಎರಡು ಗುಣಿಸು ಆರ್ ಏನಿದೆ, ಈ ಒಂದು ಅರ್ಧಗೋಳದ ತ್ರಿಜ್ಯ ಎಷ್ಟಿದೆ? ಮೂರು ಬಾಗಿಲೆ ಎರಡು ಅಂದ್ರೆ ಎಷ್ಟಾಗತ್ತೆ? ಮೂರು ಬಾಗಿಲೆ ಎರಡು ಅಂದ್ರೆ ಒಂದು ಬಿಂದು ಐದು. ಸೊ ಒಂದು ಬಿಂದು ಐದಾಗತ್ತೆ. ಸೊ ಇದನ್ನ ಕೂಡಿದಾಗ ಐದು ಅಧಿಕ ಒಂದು ಬಿಂದು ಐದು ಗುಣಿಸು ಎರಡು ಅಂದ್ರೆ ಮೂರಾಗತ್ತೆ. ಸೊ ಐದು ಮೂರು ಎಂಟು ಮೀಟರ್. ಹಾಗಾದರೆ ಈ ಒಂದು ಟ್ಯಾಂಕ್ನ ಒಟ್ಟು ಉದ್ದ ಬರಬರಿ ಏನಾಗತ್ತೆ? ಎಂಟು ಮೀಟರ್ ಆಗತ್ತೆ. ಸೊ ಇದೊಂದು ಇದು ಈ ಒಂದು ಟ್ಯಾಂಕಿನ ಉದ್ದ.